ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇಂಡಿಯಾ ವರ್ಸಸ್ ಬಾಂಗ್ಲಾದೇಶ್ ನಡುವಿನ ಎರಡನೇ ಟೆಸ್ಟ್ನ ಸ್ಕ್ವಾಡ್ ಯಾವ ರೀತಿ ಇದೆ, BCCI ಏನೆಲ್ಲ ಚೇಂಜಸ್ ಮಾಡಿದ್ದಾರೆ ಅನ್ನೋ ಸಂಪೂರ್ಣ ಮಾಹಿತಿನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್, ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಎರಡನೇ ಟೆಸ್ಟ್ನ ಸ್ಕ್ವಾಡ್ ಕಡೆ ನೋಡೋದಾದರೆ ರೋಹಿತ್ ಶರ್ಮಾ ಅವರು ಇದ್ದಾರೆ, KL Rahul ಅವರು ಇದ್ದಾರೆ, ಸರ್ಫರಾಜ್ ಖಾನ್ ಇದ್ದಾರೆ, ಶುಭ್ಮನ್ ಗಿಲ್ ಇದ್ದಾರೆ, ವಿರಾಟ್ ಕೊಹ್ಲಿ ಅವರು ಇದ್ದಾರೆ, ಯಶಸ್ವಿ ಜೈಸ್ವಾಲ್ ಇದ್ದಾರೆ, ಅಕ್ಷರ್ ಪಟೇಲ್ ಇದ್ದಾರೆ, ರವೀಂದ್ರಚಂದ್ರ ಅಶ್ವಿನ್ ಇದ್ದಾರೆ, ರವೀಂದ್ರ ಜಡೇಜಾ ಇದ್ದಾರೆ, ಧ್ರುವ್ ಜುರೆಲ್ ಇದ್ದಾರೆ, ರಿಷಬ್ ಪಂತ್ ಇದ್ದಾರೆ, ಆಕಾಶ್ ದೀಪ್ ಇದ್ದಾರೆ, ಜಸ್ಪ್ರೀತ್ ಬುಮ್ರಾ ಇದ್ದಾರೆ, ಕುಲ್ದೀಪ್ ಯಾದವ್ ಇದ್ದಾರೆ, ಮೊಹಮ್ಮದ್ ಸಿರಾಜು, ಯಶ್ ದಯಾಳ್. ಎಲ್ಲ ಪ್ಲೇಯರ್ಸ್ಗಳು ಕೂಡ ಈಗ ನೀವು ಫಸ್ಟ್ ಟೆಸ್ಟಲ್ಲಿ ಯಾರೆಲ್ಲ ಇದ್ದರೋ ಅವರೆಲ್ಲ ಇದ್ದಾರೆ ಅಂತಲೇ ಹೇಳ್ಬೋದು. ಇದು ಒಂದು ಖುಷಿ ಸುದ್ದಿ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಫಸ್ಟ್ ಟೆಸ್ಟ್ ಸ್ಕ್ವಾಡ್ನೇ ಕೂಡ ನಮ್ಮ ಟೀಮ್ ಇಂಡಿಯಾ ಮತ್ತೆ ರಿಟರ್ನ್ ಮಾಡಿದ್ದಾರೆ. BCCI ಯೋಚನೆ ಮಾಡಿ ಯಾರನ್ನೂ ಕೂಡ ಇಲ್ಲಿ ವಾಪಸ್ಸು ಹೊರಗಿಟ್ಟಿಲ್ಲ. ತುಂಬ ಚೆನ್ನಾಗಿ ಆಡಿದ್ದಾರೆ ಪ್ಲೇಯಿಂಗ್ ಲೆವೆಲಲ್ಲಿದ್ದ ಪ್ಲೇಯರ್ಸ್ಗಳು. ಅದೇ ರೀತಿ ಈಗ ಸ್ಟ್ಯಾಂಡ್ ಬೈ ಪ್ಲೇಯರಲ್ಲಿದ್ದರೂ ಕೂಡ ಯಾರೂ ಇದು ಮಾಡಿಲ್ಲ. ಆದರೆ ಸರ್ಫರಾಜ್ ಖಾನ್ ಅವರು ಈಗಾಗಲೇ ಇರಾನಿ ಟ್ರೋಫಿ ಸ್ಟಾರ್ಟ್ ಆಗ್ತಿದೆ, ಅದಕ್ಕೆ ಹೋಗ್ತಾರೆ ಅನ್ನೋ ಮಾಹಿತಿಗಳು ಕೇಳಿಬರ್ತಿದೆ. ಒಂದು ವೇಳೆ ಅವ್ರು ಹೋದರೆ ರಿಲೀಸ್ ಆಗ್ತಾರೆ ಅಂತಲೇ ಹೇಳ್ಬೋದು. ಆವಾಗ ಟೀಮ್ ಇಂಡಿಯಾದ ಇಲ್ಲೇನಾದರೂ ಫಸ್ಟ್ ಮ್ಯಾಚಲ್ಲಂತೂ ಸರ್ಫರಾಜ್ ಖಾನ್ ಆಡಿರಲಿಲ್ಲ, ಅದರಿಂದ ಏನು ಹೊಡೆತ ಬರಲ್ಲ. ಯಾಕಂದರೆ ಟೀಮ್ ಇಂಡಿಯಾ ಸಖತ್ತಾಗಿ ಆಡಿದ್ದಾರೆ ಫಸ್ಟ್ ಟೆಸ್ಟ್ ಮ್ಯಾಚಲ್ಲಿ. ಶುಭ್ಮನ್ ಗಿಲ್ಲು, ರಿಷಬ್ ಪಂತ್ ಎಲ್ಲರೂ ಕೂಡ ಸಖತ್ತಾಗಿ ಆಡಿದ್ದಾರೆ. ಸ್ವಲ್ಪ ರೋಹಿತ್ ಶರ್ಮಾನ ಮತ್ತು ವಿರಾಟ್ ಕೊಹ್ಲಿನ ಹೊರತುಪಡಿಸಿದ್ರೆ ಮಿಕ್ಕವ್ರು ಎಲ್ಲರೂ ಒಂದು ಡೀಸೆಂಟ್ ಇನ್ನಿಂಗ್ಸ್ನ ಆಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಎರಡನೇ ಟೆಸ್ಟ್ ಕಾನ್ಪುರದಲ್ಲಿ ನಾವು ನೋಡ್ತಾ ಇರೋದು ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಅನ್ನೋದು ಬೆಸ್ಟ್ ಇನ್ನಿಂಗ್ಸ್ ಅಂತಲೇ ಹೇಳ್ಬೋದು. ನಿಮ್ಗೆ ಅನಿಸುತ್ತೆ ಎರಡನೇ ಟೆಸ್ಟಿನ ಸ್ಕ್ವಾಡ್ ಬಗ್ಗೆ? ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಸ್ನೇಹಿತರೆ.